ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಕಾಂಗ್ರೆಸ್ ಸಮಿತಿ ಹಾಗೂ ಸಿದ್ದರಾಮಯ್ಯ ಅಭಿಮಾನಿಗಳ ಬಳಗದ ವತಿಯಿಂದ ಪಟ್ಟಣದಲ್ಲಿರುವಂತಹ ಶ್ರೀ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಹೊರ ಮತ್ತು ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಅವರು ಮಾತನಾಡಿ, ದೇಶದ ಇತಿಹಾಸದಲ್ಲೇ ಪಂಚ ಗ್ಯಾರಂಟಿ ಯೋಜನೆಗಳನ್ನು ವ್ಯವಸ್ಥಿತವಾಗಿ ಅನುಷ್ಠಾನಕ್ಕೆ ತಂದು ನಿಭಾಯಿಸಿದ ಕೀರ್ತಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ. ಗ್ಯಾರಂಟಿ ಯೋಜನೆಗಳ ಜೊತೆಗೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾಜ್ಯದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕಾಣಿಕೆ ನೀಡ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿರವರ ಹುಟ್ಟುಹಬ್ಬವನ್ನು ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಾ ಇರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ ಅಂತ ತಿಳಿಸಿದರು. ಸಿದ್ದರಾಮಯ್ಯರವರು ಕುರುಬ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯಲ್ಲ, ಅವರು ರಾಜ್ಯದ ಸರ್ವ ಜನಾಂಗದ ಆಸ್ತಿಯಾಗಿದ್ದು ಸರ್ವ ಜನಾಂಗಕ್ಕೆ ಶಾಂತಿಯ ತೋಟ ಎಂಬಂತೆ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರತಿಯೊಂದು ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಕೊಡ್ತಾ ಇರುವ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ ಅಂದರೆ ತಪ್ಪಾಗಲಾರದು. ಭಗವಂತನ ಆಶೀರ್ವಾದದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಆರೋಗ್ಯ ಆಯಸ್ಸು ಕರುಣಿಸುವಂತೆ ದೇವರ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತೇನೆ ಅಂತ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೋಡಿಮಾರನಹಳ್ಳಿ ದೇವರಾಜ್ ಮಾತನಾಡಿ, ಕುರುಬ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ರಾಜಕೀಯ ಉನ್ನತ ಸ್ಥಾನಮಾನವನ್ನು ಹೊಂದಿ ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಇತರೆ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ನಾವು ಕಂಡಂತೆ ಬಡವರ ಮತ್ತು ರೈತರ, ಹಿಂದುಳಿದವರ, ಮಹಿಳೆಯರ ಪರವಾಗಿ ಅಭಿವೃದ್ಧಿ ಕಾರ್ಯಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಶ್ರಮಿಸ್ತಾ ಇರುವ ಏಕೈಕ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನು ಉನ್ನತ ಮಟ್ಟದ ಪ್ರಧಾನಮಂತ್ರಿಯಾಗುವಂಥ ಸೌಭಾಗ್ಯವನ್ನು ಕೊಟ್ಟು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡುವಂತೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದರು.
ಏನಿಲ್ಲ, ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಅವರು ಒಟ್ಟಿಗೆ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಕಾಯ್ತಾ ಇದ್ದಾರೆ, ಏನಾರು ಆಗ್ಬೋದಾ ಅಂತ ಮಾಡಕ್ ಆಯ್ತಾ ಇಲ್ಲ. ಅವರಿಬ್ಬರ ಮಧ್ಯೆ ಏನೂ ಮಾಡಕ್ ಆಯ್ತಾ ಇಲ್ಲ, ಗಟ್ಟಿಯಾಗಿದ್ದಾರೆ. ಅದರಿಂದ ಅವರು ಕೆಲಸ ಕಾರ್ಯ ನಮ್ಮ ಹಳ್ಳಿ ರೈತರಿಗೆ ನಮಗೆ ಎಲ್ಲ ಸಹಕಾರ ಆಗಲಿ, ಜನರ ಬದುಕು ಹಸನಾಗಲಿ, ಇನ್ನು ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು.
ನಮ್ಮ ನಾಯಕರುಗಳೆಲ್ಲ ವಿಚಾರವಾಗಿ ಸಾಕಷ್ಟು ಸಂಕ್ಷಿಪ್ತವಾಗಿ ತಮ್ಮ ತಿಳಿಸಿದ್ದಾರೆ. ಇವತ್ತು ಅವ್ರಿಗೆ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಶುಭಾಶಯ ಕೋರುವ ಜೊತೆಗೆ ಏನ್ ನಮ್ಮ ನಾಯಕರುಗಳೆಲ್ಲ ಹೇಳಿದ್ರು, ಸಿದ್ದರಾಮಯ್ಯನವ್ರಿಗೆ ಇವತ್ತು ಆ ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡನೇ ಅವಧಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಅವರು ಈ ದೇಶದ ಉತ್ತಮವಾದ ಚುಕ್ಕಾಣಿ ಹಿಡಿಯಂತ ದೇವರು ಆಶೀರ್ವಾದ ಮಾಡಲಿ ಅವ್ರಿಗೆ. ಈ ದೇಶದ ಏನ್ ರಾಜ್ಯಕ್ಕೆ ಇವತ್ತು ಕೊಡುಗೆಗಳು ಕೊಟ್ಟಿದ್ದಾರೆ ಗ್ಯಾರಂಟಿ ವಗೇರೆ ವಿಚಾರದಲ್ಲಿ, ಅದೇ ರೀತಿ ದೇಶದಲ್ಲೂ ಅಧಿಕಾರ ಮಾಡೋ ಅಲ್ಲೂ ಕೊಡ್ತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡ್ಲಿ. ಜೊತೆಗೆ ಇನ್ನೊಂದೇನಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಏನು ಕೆಲಸ ಕಾರ್ಯ ಆಗ್ತಾ ಇಲ್ಲ ಅನ್ನೋ ಭಾವನೆಗಳನ್ನ ಬಿಂಬಿಸುವಂತ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ಇದ್ದಾಗ ಒಂದು ಐನೂರು ಕೋಟಿ ಟೆಂಡರ್ ಕರೆದ್ರೆ ಹತ್ತು ಕೋಟಿ ಟೋಕನ್ ಗ್ರಾಂಟ್ ಹಾಕ್ಬಿಟ್ಟು ಆ ಟೆಂಡರ್ನ ಕೆಲಸ ಪ್ರಾರಂಭ ಮಾಡ್ತಾರೆ. ಬಟ್ ಅದಕ್ಕೆ ನಾನೂರೈವತ್ತು ಕೋಟಿ ಫಂಡ್ ರಿಲೀಸ್ ಆಗೋದು ಇವಾಗ.
ಯಾಕಂದ್ರೆ ಇವತ್ತು ಈ ಕ್ಯಾರ್ಪೇಟೆ ತಾಲೂಕಲ್ಲಿ ಕೆಲಸ ನಡೀತಾ ಇದಾವೆ. ಕೆಲಸ ನಡೀತಾ ಇದ್ರೆ ಅವತ್ತು ಬರೀ ಟೋಕನ್ ಗ್ರ್ಯಾಂಟ್ ಆಗಿ ಟೆಂಡರ್ ಕರೆದಿದ್ದಾರೆ. ಇವತ್ತು ಪೂರ್ಣ ಪ್ರಮಾಣದ ಹಣ ರಿಲೀಸ್ ಆಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರದಲ್ಲಿ. ಮನೆಗಳು ಬೇಕಾದಷ್ಟು ಮನೆಗಳು ಕೊಟ್ಟಿದ್ದಾರೆ, ಮನೆಗಳು ಫಂಡ್ ಕೊಡ್ತಾ ಇರೋದು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ. ಸೊ ಇದು ನಮ್ ಜನಕ್ಕೆ ಗೊತ್ತಿರಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಬರೀ ಗ್ಯಾರಂಟಿ ಸ್ಕೀಮ್ ಅಷ್ಟೇ ಅಲ್ಲ, ಜನಪರವಾದಂತ ಕೆಲಸನೂ ಮಾಡ್ತಿದ್ದಾರೆ. ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಾಗ್ಲೂ ಇದೇ ರೀತಿ ಮಾತಾಡಿದ್ರು D C M C M ಈ ದೇಶಕ್ಕೆ ಈ ರಾಜ್ಯಕ್ಕೆ ತೊಂದರೆ ಮಾಡ್ತಾರೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗೋದಿಲ್ಲ ಅಂತ. ಸೊ ಅದನ್ನು ಸಮರ್ಥವಾಗಿ ನಿಭಾಯಿಸ್ಕೊಂಡು ಇವತ್ತು ಅಭಿವೃದ್ಧಿ ಕಾರ್ಯಗಳಿಗೂ ಸಾಕಷ್ಟು ಫಂಡ್ಸ್ ಅನ್ನ ರಿಲೀಸ್ ಮಾಡ್ತಿದ್ದಾರೆ. ಉತ್ತಮವಾದ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವ್ರಿಗೆ ಮುಂದೆ ಸೆಂಟ್ರಲ್ ಅಲ್ಲಿ ಒಳ್ಳೆ ಅವಕಾಶ ಸಿಕ್ಲಿ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್. ಜೈ.
ಜೆ ಡಿ ಎಸ್ ಅಲ್ಲಿ ಇದ್ರು, ಅದಾದ್ಮೇಲೆ ಕಾಂಗ್ರೆಸ್ ಬಂದ್ಮೇಲೆ ನಾವು ಅವತ್ತಿಂದ ಇವತ್ತಿನವರೆಗೆ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಾಂಗ್ರೆಸ್ ಬಂದ ಮೇಲೆ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನ ಈ ರಾಷ್ಟ್ರ ನೋಡೋ ರೀತಿ ಕೊಟ್ಟಿರ್ತಕ್ಕಂಥದ್ದನ್ನ ನೆನೆಸ್ಕೊಂಡಾಗ ಯಾವುದೇ ಜನ ಅವ್ರನ್ನ ಹೆಚ್ಚು ಪ್ರೀತಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸಿದ್ದರಾಮಯ್ಯ ಅಂದ್ರೆ ಹೇಗೆ, ಆಡಳಿತವನ್ನ ಹೇಗೆ ನಡೆಸ್ತಾರೆ ಅನ್ನೋದನ್ನ ಇಡೀ ದೇಶದ ಜನರಿಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಉದಾಹರಣೆ ಸಿದ್ದರಾಮಯ್ಯನವರು ಅನ್ನೋದನ್ನ ನಾವ್ಯಾರೂ ಮರಿಬಾರ್ದು. ಆ ನಿಟ್ಟಿನಲ್ಲಿ ಅವರ ಗೌರವಾರ್ಥವಾಗಿ ಅವರ ನೆನಪಿಗೋಸ್ಕರ ಇವತ್ತು ಏನು ಹಾಸ್ಪಿಟಲ್ ಬಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಣ್ಣು, ಹಂಪಲ, ಬ್ರೆಡ್ಡು ಇತ್ಯಾದಿಗಳನ್ನ ರೋಗಿಗಳಿಗೆ ಕೊಡೋದ್ರ ಮುಖೇನ ಅವರಿಗೆ ಒಂದು ಕೃತಜ್ಞತೆಯನ್ನ ನಾವು ಅರ್ಪಿಸ್ತಾ ಇದ್ದೇವೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಮೊದಲು ಕೊಟ್ಟು ಆಮೇಲೆ ಐಶ್ವರ್ಯ, ಆಮೇಲೆ ಅಧಿಕಾರ ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಅವರು ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗುವಂತಹ ಭಾಗ್ಯವನ್ನ ಭಗವಂತ ಅವ್ರಿಗೆ ಕರುಣಿಸ್ಲಿ ಅಂತ ಎಲ್ಲ ಅಭಿಮಾನಿಗಳ ತಾಲೂಕು ಪರವಾಗಿ ಅವ್ರಿಗೆ ಚಾಮುಂಡೇಶ್ವರಿ ಆಯುಷು, ಆರೋಗ್ಯ, ಅಂತಸ್ತು, ಇನ್ನು ಮುಂದೆ ಉನ್ನತವಾದ ಹುದ್ದೆಯನ್ನ ದೊರಕಿಸ್ಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ಹೇಳ್ತಾ ಇದ್ದೀನಿ.
ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷ ಸುಮಾರು ತೊಂಬತ್ತೈದು ತೊಂಬತ್ತಾರರಿಂದ ಇದು ರಾಜ್ಯದಲ್ಲಿ ಫಸ್ಟ್ ಶುರುವಾಗಿ ಆಮೇಲೆ ತಾಲೂಕು ಮಟ್ಟದಲ್ಲೂ ಕೂಡ ಶುರುವಾಯಿತು. ಅದೇ ರೀತಿ ನಮ್ಮ ತಾಲೂಕಿನಲ್ಲೂ ಕೂಡ ತೊಂಬತ್ತೈದು ತೊಂಬತ್ತಾರರಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನಲ್ಲಿ ಯಾರು ಹಾಸ್ಪಿಟಲ್ ಇರ್ತಾರೆ ಅವರಿಗೆ ಹಣ್ಣು ಹಂಪಲ ವಿಚಾರ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಮಾಡ್ಕೊಂಡು ಬಂದಿದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ಇದು ಪ್ರತಿ ವರ್ಷ ನಡೀತಾ ಐತೆ. ನಾವು ಅವಾಗ ಜನತಾ ದಳದಿಂದ ಬಿ ಎಲ್ ಬಸವರಾಜ್ ಇದ್ರು, ಅವಾಗಿಂದ ಮಾಡ್ತಿದ್ದೋ.
ಯಾಕೆ ತಳ್ಳಾಡ್ತೀರಿ? ತಳ್ಳಾಡೋದು ಯಾಕೆ ಸರ್ ನೀವು?
ಆಮೇಲೆ ಕಾಂಗ್ರೆಸ್ ಬಂದ್ಮೇಲೆ ಚಂದ್ರಶೇಖರ್ ಅವ್ರ ನೇತೃತ್ವದಲ್ಲಿ ನಾವು ಆಗಲೂ ಕೂಡ ಮಾಡ್ಕೊಂಡು ಬಂದ್ವಿ.
ನಾ ಬರಲ್ಲ, ನೀ ಬರಲ್ಲ.
ಈಗಲೂ ಕೂಡ ಅದೇ ರೀತಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಅವರು ಹುಟ್ಟಿದ ಪ್ರಯುಕ್ತ ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಬಂದು ಕೊಡೋದ್ರಿಂದ ಅವರು ಕೂಡ ದೇವ್ರನ್ನ ಪ್ರಾರ್ಥನೆ ಮಾಡಲಿ. ಯಾರ್ಯಾರು ಇಲ್ಲಿ ಆರೋಗ್ಯ ಇಲ್ಲದೆ ತಪಾಸಣೆ ಮಾಡಿಸ್ಕೊಂಡು ಹಾಸ್ಪಿಟಲ್ ಇದ್ದಾರೆ ಅವರು ಕೂಡ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಪ್ರಾರ್ಥನೆ ಮಾಡಲಿ. ಆ ಮುಖೇನ ನಾವು ಕೂಡ ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಹಂಚ್ ಹಂಚಿಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡವ, ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ, ರಾಜ್ಯದಲ್ಲಿ ಕೊಟ್ಟಂಥ ಕೊಡುಗೆ, ಅವ್ರು ಮಾಡಿರೋಂಥ ಸೇವೆ ಜನಕ್ಕೆ ನಾವು ಈ ಸಂದರ್ಭದಲ್ಲಿ ನಾಲ್ಕು ಮಾತನ್ನ ಹೇಳಿ ಆ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಇನ್ನೂ ಉನ್ನತ ಮಟ್ಟದ ಸ್ಥಾನ, ಈಗ ಮುಖ್ಯಮಂತ್ರಿ ಆಗಿದೆ, ಮುಂದೆ ಅವ್ರಿಗೆ ಒಂದು ವೇಳೆ ಅವಕಾಶ ಸಿಕ್ಕಿ ಈ ದೇಶದ ಪ್ರಧಾನಮಂತ್ರಿ ಆದರೂ ಆಗೋದು ಅಂತ ಅವಕಾಶನ ಆ ತಾಯಿ ಚಾಮುಂಡೇಶ್ವರಿ ಕರುಣಿಸಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಿನಗೆ ಮುಂದೆ ಹೊಂಟೋದವೆ.
ಮುಂದೆ ನಾವೇ ಇರೋದು, ಅವಾಗಿಂದ ಮಾಡಿಲ್ಲ, ನೀವು ಮಾತಾಡ್ತೀರಾ, ಅವ್ರು ಮಾತಾಡ್ತಾರೆ.
ಮಾತಾಡಿ.
ನಮ್ಮ
ಸುರೇಶ್ ಎಲ್ಲ ಮಾತಾಡಿ.
ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ.